Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಈ ವ್ಲಾಗ್ ಬಂದು ಬೆಳಗ್ಗೆನೇ ಒಂದು 4:45, ಒಂದು 5 ಗಂಟೆ ಹಂಗೆ ಎದ್ದಿದ್ದೆ. ಎದ್ಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಫಸ್ಟ್ ಏನಂದರೆ ಕಸ ಎಲ್ಲ ಗೂಡಿಸ್ಬಿಟ್ಟು ನಾನಿಲ್ಲಿ ಪಲ್ಯ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಇವತ್ತು ಟಿಫನಿಗೆ ದೋಸೆ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಫಸ್ಟು ಆಲೂಗಡ್ಡೆ ಬೇಯಿಸೋದಕ್ಕೆ ಇಟ್ಬಿಡೋಣ ಅಂತ ಹೇಳಿ ಆಲೂಗಡ್ಡೆನ ನೋಡ್ತಾಯಿದ್ದೀನಿ. ಸ್ವಲ್ಪ ಮೊಳಕೆ ಎಲ್ಲ ಬಂದುಬಿಟ್ಟಿತ್ತು, ಅಂದರೆ ಒಂದು ಎರಡು ಇದಕ್ಕೆ ಮೊಳಕೆ ಬಂದಿತ್ತು. ಹಾಗಾಗಿ ಆ ಮೊಳಕೆನ ತೆಗೆದು ಇವಾಗ ಅದನ್ನು ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಈಗ ಅದನ್ನು ಬೇಯೋದಕ್ಕೆ ಇಟ್ಬಿಟ್ಟು ನೆಕ್ಸ್ಟು ಏನಾದ್ರು ಕೆಲಸ ಇದ್ದರೆ ಅದನ್ನೆಲ್ಲ ಮಾಡ್ಕೊಳ್ತೀನಿ. ನನಗೇನಂದರೆ ಇವಾಗ ಈ ಟೈಮ್ ರೂಢಿ ಆಗಿಬಿಟ್ಟಿದೆ. ನನಗೆ ಬೆಳಗ್ಗೆ ಕರೆಕ್ಟಾಗಿ ಅಲಾರಾಮ್ ಹೊಡ್ದಂಗೆ ನನಗೆ ಎಚ್ಚರ ಆಗಿಬಿಡುತ್ತೆ. ಇವಾಗ ಯಾವುದೇ ರೀತಿ ಅಲಾರಾಮ್ನ ನಾನು ಇಟ್ಕೋತಾ ಇಲ್ಲ. ಹಾಗಾಗಿ ನಾನು ಒಂದು 5 ಗಂಟೆ ಇಲ್ಲಾಂದರೆ 4:30, 4:45 ಹಂಗೆ ಎದ್ಬಿಡ್ತೀನಿ. ಅದು ಒಂದು ಸಲ ನನಗೆ ಎಚ್ಚರ ಆಯಿತು ಅಂದರೆ ಮುಗ್ದೋಯ್ತು, ಮತ್ತು ನನಗೆ ಮಲಗಬೇಕು ಅಂತ ಅನ್ಸೋದೇ ಇಲ್ಲ. ಆಮೇಲೆ ಎದ್ಬಿಟ್ಟು ಕೆಲಸ ಎಲ್ಲ ಮಾಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಎಷ್ಟೊಂದು ಜನ ಕಾಮೆಂಟ್ ಕೂಡ ಮಾಡ್ತಾರೆ, ಅಕ್ಕ ಅಷ್ಟು ಬೇಗ ಎದ್ದೇಳಬೇಡಿ ಅಂತ ಹೇಳ್ತಾರೆ. ಮತ್ತು ಸಿಸ್ಟರ್ ಅಷ್ಟೊಂದು ಬೇಗ ಎದ್ದೇಳಬೇಡಿ, ಸ್ವಲ್ಪ ಥಂಡಿ ಜಾಸ್ತಿ ಇದೆ, ಲೇಟಾಗಿ ಎದ್ದು ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ತೀರಾ. ಬಟ್ ಏನಂದರೆ ನನಗೆ ಇದು ರೂಢಿ ಆಗಿಬಿಟ್ಟಿದೆಯಲ್ಲ, ಹಾಗಾಗಿ ನಾನು ಅಷ್ಟೊತ್ತಿಗೆ ಎದ್ಬಿಟ್ಟು ಕೆಲಸ ಮಾಡ್ತೀನಿ. ಮತ್ತು ಇನ್ನೊಂದೇನೆಂದರೆ ಈ ಮಧ್ಯೆ ಸ್ವಲ್ಪ ಹುಷಾರಿರಲಿಲ್ಲಲ್ಲ, ಆ ಟೈಮಲ್ಲಿ ಮಾತ್ರ ನಾನು ಬೇಗ ಎದ್ದೇಳ್ತಾ ಇರಲಿಲ್ಲ. ಒಂದು 6:30 7 ಗಂಟೆ ಹಂಗೆ ಎದ್ದೇಳ್ತಾ ಇದ್ದೆ. ಇವಾಗ ಬೇಗನೆ ಎದ್ದೇಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿರೋದ್ರಿಂದ ಬೇಗನೆ ಎದ್ದು ಎಲ್ಲ ಕೆಲಸನೂ ಮಾಡ್ಕೊಳ್ತೀನಿ. ಒಂದು ಕಡೆ ಸಾಂಬಾರು ಇತ್ತಲ್ಲ, ಅದನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ಕಡೆ ಆಲೂಗಡ್ಡೆ ಕೂಡ ಬೇಯೋದಕ್ಕೆ ಇಟ್ಟಿದ್ದೀನಲ್ಲ. ಮತ್ತು ರಾತ್ರಿ ಅನ್ನ ಭಾಳನೇ ಉಳಿದಿತ್ತು, ರಾತ್ರಿ ಏನೂ ಕೆಲಸ ಮಾಡೋದಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇವಾಗ ಕೆಲಸ ಮಾಡಬೇಕು. ರೈಸ್ ಏನಿದೆ ಅದನ್ನೆಲ್ಲ ತೆಗೆದು ಒಂದು ಬೇಷನಲ್ಲಿ ಹಾಕಿ ಇಕ್ತಾಯಿದ್ದೀನಿ. ಅದು ಮುಚ್ಚಿಬಿಟ್ಟು ಅದನ್ನು ತೆಗೆದಿಟ್ಟು ಏನು ಪಾತ್ರೆಗಳೆಲ್ಲ ತೊಳೆಯೋದಿದ್ದಾವೆ ಅದನ್ನೆಲ್ಲದನ್ನು ಇವಾಗ ಜೋಡಿಸ್ಕೊಂಡು ತೊಳೆಯೋದಕ್ಕೆ ತೊಗೊಂಡು ಹೋಗಬೇಕು. ರಾತ್ರಿ ಪಾತ್ರೆನೇ ತೊಳೆಯೋದಕ್ಕಾಗಲಿಲ್ಲ ನನಗೆ. ಯಾಕೋ ಒಂಥರ ಲೈಟಾಗಿ ನಿದ್ದೆ ಕೂಡ ಜಾಸ್ತಿ ಬರ್ತಾಯಿತ್ತು. ಬೆಳಗ್ಗೆ ಬೇಗ ಎದ್ದೇಳ್ತೀನಲ್ಲ, ಹಾಗಾಗಿ ಯಾಕೋ ಒಂಥರ ಸೋಂಬೇರಿ ಥರ ಆಗಿಬಿಟ್ಟೆ. ರಾತ್ರಿ ಬೇಡ, ಬೆಳಗ್ಗೆ ಎದ್ದು ಪಾತ್ರೆ ತೊಳೆದ್ರೆ ಆಯ್ತು ಬಿಡು ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಮಲ್ಕೊಂಬಿಟ್ಟೆ. ಇವಾಗ ಅದೇ ಪಾತ್ರೆಗಳು ಒಂದು ಪುಟ್ಟಿ ತುಂಬ ಇದ್ದಾವು, ಈಗ ಅದನ್ನೇ ಕುತ್ಕೊಂಡು ತೊಳಿಬೇಕು. ಇವಾಗ ಇದಿಷ್ಟು ತೊಳೆಯೋಷ್ಟರಲ್ಲಿ ತಲೆನೇ ಕೆಟ್ಟೋಯ್ತು ನನಗೆ, ಕೈ ಕಾಲೇ ಆಡ್ಲಿಲ್ದಂಗೆ ಆಗೋಯ್ತು. ಯಾಕಂತಂದರೆ ಫುಲ್ ತಣ್ಣಗಿರುತ್ತೆ ನೀರು, ಅದರಲ್ಲಿ ಕೈ ಇಟ್ಟು ಇದೆಲ್ಲ ಕೆಲಸ ಮಾಡಬೇಕಂದ್ರೆ ಒಂಥರ ಹಿಂಸೆ ಅನಿಸುತ್ತೆ. ಅದರಲ್ಲಿ ಇದೊಂದು ಪುಟ್ಟಿ ತುಂಬ ಇರೋ ಮುಸ್ರೆಗಳ್ನೆಲ್ಲ ತೊಳೆದು ಎದ್ದು ಒಳಗಡೆ ಬರೋಷ್ಟರಲ್ಲಿ ಸಾಕಪ್ಪ ಸಾಕಂತ ಅನಿಸ್ಬಿಡುತ್ತೆ. ಅದರಲ್ಲಿ ಬೇರೆ ಸ್ವಲ್ಪ ಕೈ ಕೂಡ ಕೊಯ್ಕೊಂಬಿಟ್ಟಿದ್ದೀನಿ. ಅದರಲ್ಲಿ ಕೆಲಸ ಮಾಡಬೇಕಲ್ಲ, ಒಂಥರ ಮೈ ಕೈಯೆಲ್ಲ ಜುಮ್ ಅನಿಸುತ್ತೆ ನನಗೆ. ನೀರಲ್ಲಿ ಕೈ ಇಡಬೇಕಂದ್ರೆ ಫುಲ್ ಕೈಗಳೆಲ್ಲ ಶೆಟ್ಕೊಂಡಂಗೆ ಅಂತ ಅನಿಸ್ಬಿಡುತ್ತೆ. ಅಂದರೆ ಅದು ಏನು ಫಿಂಗರ್ ನಾವು ಹಿಂಗೆ ಕೈಯಿಂದ ಮಡಚ್ತೀವಲ್ಲ, ಆ ಥರ ಮಡ್ಚೋದಕ್ಕೆ ಬರೋದಿಲ್ಲ ನನಗೆ. ಏನಾದರೂ ನೀರಲ್ಲಿ ಜಾಸ್ತಿ ಕೈ ಆಡಿಬಿಟ್ಟೆ ಅಂದರೆ ಅದೇನೋ ಗೊತ್ತಿಲ್ಲ, ಹಾಗಾಗಿ ಸ್ವಲ್ಪ ಭಯ ನನಗೆ, ಕೈಗಳೆಲ್ಲ ಒಂಥರ ನೋವುತ್ತಾ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಫಾಸ್ಟಾಗಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಒಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ತೊಳಿತಾ ಇದ್ದೀನಿ. ಅಮ್ಮ ನಾನೇ ವಾಶ್ ಮಾಡ್ತೀನಿ ಬಿಡು ಪಾತ್ರೆಗಳು ಅಂತ ಹೇಳಿದರು. ಆದರೆ ಅಮ್ಮಂಗೆ ಸ್ವಲ್ಪ ಕೈ ಪೇನ್ ಇನ್ನೂ ಅವಾಗವಾಗ ಬಂದು ಹೋಗ್ತಾ ಇರುತ್ತಲ್ಲ, ಹಾಗಾಗಿ ನಾನು ಬೇಡಮ್ಮ ನಾನೇ ವಾಶ್ ಮಾಡ್ತೀನಿ ಪಾತ್ರೆಗಳಂತ ಅಂದ್ಬಿಟ್ಟು ಪಾತ್ರೆಗಳನ್ನ ತೊಳಿತಾ ಇದ್ದೀನಿ. ಬಟ್ ಆದ್ರೂ ಅವರೇನು ಒಳಗಡೆ ಸುಮ್ಮನೆ ಕೂತಿರೋದಿಲ್ಲ, ಏನಾದ್ರು ಒಂದು ಕೆಲಸ ಮಾಡ್ತಾನೇ ಇರ್ತಾರೆ ಅವರು. ನಾನಿಲ್ಲಿ ಹೊರಗಡೆ ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಒಳಗಡೆ ಏನಾದ್ರು ಒಂದು ಕೆಲಸ ಮಾಡ್ತಿರ್ತಾರೆ. ಎಷ್ಟು ಹೇಳ್ತಿರ್ತೀನಿ ಅಮ್ಮಂಗೆ ಇದೆಲ್ಲ ಮಾಡಬೇಡಮ್ಮ ಅಂತ ಅಂದರೂ ಕೂಡ ಕೇಳೋದಿಲ್ಲ ಅಮ್ಮ. ಇವಾಗ ಪಾತ್ರೆ ತೊಳಿತಾ ಇದ್ದೀನಲ್ವ, ಸೊ ಆ ಸೌಂಡಿಗೆ ನನ್ನ ಮಗ ಎದ್ಬಿಟ್ಟು ನಾನು ಕುತ್ಕೊಂಡು ನೋಡ್ತಾ ಇದ್ದ. ಅಮ್ಮ ನಾನು ಹೊರಗಡೆ ಬರಲಾ ಅಂತ ಹೇಳಿ ಕೇಳ್ತಾ ಇದ್ದಾನೆ. ಏನಾದರೂ ಒಂದು ನೆಪ ಇಟ್ಕೊಂಡು ಹೊರಗಡೆ ಬರ್ತಾನೆ. ಬೇಕಾದ್ರೆ ನೋಡಿ, ಈ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ ನಿಮಗೆ. ಏನಂದರೆ ನಾವೇನಾದ್ರು ನಾನು ಅಮ್ಮ ಎದ್ಬಿಟ್ವಿ ಅಂದರೆ ಮುಗ್ದೋಯ್ತು ಕತೆ. ಅವನು ಕೂಡ ಎದ್ಬಿಡ್ತಾನೆ ನಮ್ಮ ಜೊತೆಗೆ. ಅಮ್ಮ ನಾನು ಹೆಲ್ಪ್ ಮಾಡ್ತೀನಮ್ಮ, ನಾನು ಪಾತ್ರೆ ತೊಳಿತೀನಿ, ಇಲ್ಲಾಂದರೆ ಒಲೆನ ಉರಿ ಹಚ್ತೀನಿ, ಇಲ್ಲ ಒಲೆ ಹಚ್ತೀನಿ, ಇಲ್ಲ ಅಡುಗೆ ಮಾಡ್ಬೇಕಾದ್ರೆ ಏನಾದರೂ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾನೆ. ಕೆಲವೊಂದು ಸಲ ನಾವಾಗ ನಾವು ಹೇಳಿದರೂ ಕೂಡ ಹೆಲ್ಪ್ ಮಾಡಲ್ಲ. ಒಂಚೂರು ನಾನು ಈ ಥರ ಎಲ್ಲ ಹೇಳಲ್ಲ, ಒಂದೇನಾದರೂ ಅಂಗಡಿಗೆ ಹೋಗ್ಬಾ ಈ ಥರ ಹೇಳ್ತೀನಿ. ಬಟ್ ಅವನಿಗೆ ಅದು ಇಷ್ಟ ಆಗಲ್ಲ, ಅಂಗಡಿಗೆ ಹೋಗಿ ಬರೋದು, ಕೆಲವೊಂದಷ್ಟು ಕೆಲಸಗಳನ್ನ ಹೇಳಿದ್ದು ಅವ್ನಿಗೆ ಇಷ್ಟ ಆಗಲ್ಲ. ಅವನಿಗೇನೆಂದರೆ ನೀರಲ್ಲಿ ಆಟ ಆಡೋ ಥರ, ಆಮೇಲೆ ಅಡುಗೆ ಮಾಡೋ ಥರ ಈ ಥರದ್ದು ಇಷ್ಟ ಅವನಿಗೆ. ಹಾಗಾಗಿ ಅದನ್ನು ಹೇಳ್ತಿರ್ತಾನೆ. ನಾನು ಬೇಡಪ್ಪ ಅಂತೀನಿ, ಬಟ್ ಆದರೂ ಕೇಳಲ್ಲ. ನೋಡಿ ಹೆಂಗೆ ಹೋಗ್ತಾ ಇದ್ದಾನೆ ಬೆಳಗಿನ ಜಾವ, ಸುಮ್ಮನೆ ಎದ್ದು ಸುಮ್ಮನೆ ಹೋಗ್ತಾನೆ. ಭ್ರಮರ ಅಂತೂ ಈ ಥರ ಅಲ್ವೇ ಅಲ್ಲ. ಭ್ರಮರಂಗೆ ನಾವೇ ಎದ್ದು ಎದ್ದೇಳಮ್ಮ ಎದ್ದೇಳಮ್ಮ, ಸ್ನಾನ ಮಾಡ್ಕೋ, ಟಿಫನ್ ಮಾಡು, ಸ್ಕೂಲಿಗೆ ಲೇಟ್ ಆಯ್ತಂದರೂ ಕೂಡ ಅವಳು 8:30 ಆದ್ರೂ ಕೂಡ ಎದ್ದೇಳಲ್ಲ. ಕೊನೆಗೆ 9:30 ಹಂಗೆ ಬಿಟ್ಟರೂ ಕೂಡ ಆರಾಮಾಗಿ ನಿದ್ದೆ ಹೊಡಿತಾಳೆ. ನಾವಾಗ ನಾವು ಎದ್ದೇಳ್ಸೋದೇ ಬೇಡ ಅವಳಿಗೆ. ಅವಳಿಗೆ ಯಾವಾಗ ಇಷ್ಟ ಆಗುತ್ತೋ ಆವಾಗ ಎದ್ದೇಳ್ತಾಳೆ. ಹಂಗೆ ಅವಳು. ನಾವು ಎಷ್ಟೇ ಸೌಂಡ್ ಮಾಡಿದರೂ ಎಷ್ಟೇ ಗಲಾಟೆ ಮಾಡಿದರೂ ಕೂಡ ಜಪ್ಪಯ್ಯ ಅಂದರೂ ಕೂಡ ಮಿಸ್ಕಾಡಲ್ಲ. ಅಜಯ್ಗೆ ಸ್ವಲ್ಪ ಸೌಂಡ್ ಆದರೆ ಸಾಕು ಹಂಗೆ ಎದ್ಬಿಡ್ತಾನೆ. ಚಿಕ್ಕ ವಯಸ್ಸಿದ್ದಾಗಿಂದನೂ ಕೂಡ ಹೀಗೇನೆ. ಮನೇಲಿ ಒಂದು ಚಮಚದ ಸೌಂಡ್ ಆದರೂ ಕೂಡ ಅವನು ಎದ್ಬಿಡ್ತಾಯಿದ್ದ. ಸೇಮ್ ಇವಾಗಲೂ ಕೂಡ ಹಾಗೆ ಇದ್ದಾನೆ. ಭ್ರಮರಂಗೆ ಜೋರಾಗಿ TV ಹಾಕ್ಕೊಂಡು ಕುತ್ಕೊಂಡ್ರೂ ನಿದ್ದೆ ಸುಮ್ಮನೆ ಹೊಡಿತಾಯಿದ್ಲು. ಇವಾಗೂ ಕೂಡ ಅದೇ ಕ್ಯಾರೆಕ್ಟರಲ್ಲೇ ಇದ್ದಾಳೆ ಅವಳು. ನೋಡಿ ಇಲ್ಲಿ ಕುತ್ಕೊಂಡು ನೀರು ಕಾಯಿಸ್ಕೊತ ಕುತ್ಕೊಂಡಿದ್ದಾನೆ. ಮಲ್ಕೊಳಪ್ಪ, ಇನ್ನೂ ಟೈಮ್ ಆಗಿಲ್ಲ, ಎದಕ್ಕೆ ಕುತ್ಕೊಂಡಿದ್ದೀಯ ಅಂದರೂ ಕೂಡ ಕೇಳಲ್ಲ. ಇನ್ನೇನು ಮಾಡೋದು, ಅವನು ತುಂಬ ಹಠ ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಮಲ್ಕ ಅಂತ ನಾವು ಎಷ್ಟು ಫೋರ್ಸ್ ಮಾಡಿದರೂ ಮಲ್ಕೊಳಲ್ಲ ಅವನು. ಅದಕ್ಕೋಸ್ಕರ ಮತ್ತೆ ಸುಮ್ಮನೆ ಕುತ್ಕೊತಾನೆ ಬಿಡು, ಸ್ವಲ್ಪ ಬೆಚ್ಚಗೆ ಒಲಿ ಜಳ ಇರುತ್ತಲ್ವ, ಅಲ್ಲಿ ಕುತ್ಕೋತಾನೆ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಇವಾಗ ಚಟ್ನಿಗೆ ಜೋಡಿಸ್ಬೇಕು. ಒಂದು ಕಡೆ ಪಲ್ಯ ಮಾಡೋದಕ್ಕೆ ಇಟ್ಟಿದ್ದೀನಲ್ಲ, ಸಾರಿ ಆಲೂಗಡ್ಡೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಚಟ್ನಿಗೆ ಜೋಡಿಸ್ಕೋಬೇಕು. ಚಟ್ನಿ ಅಂದರೆ ನಾರ್ಮಲಾಗೇ ಮಾಡ್ತೀನಿ, ಬಟ್ ಅದರಲ್ಲಿ ಒಂದು ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು, ಆಮೇಲೆ ಶುಂಠಿನ ಹಾಕೋದ್ರಿಂದ ಟೇಸ್ಟ್ ಜಾಸ್ತಿ ಆಗುತ್ತೆ. ಕೆಲವೊಬ್ಬರು ಹುಣಸೆಹಣ್ಣು ಬದಲು ಟೊಮೆಟೊ ಹಾಕ್ತಾರೆ, ಅದು ಒಂಥರ ಟೇಸ್ಟ್ ಬರುತ್ತೆ. ನಾನು ಹುಣಸೆಹಣ್ಣನ್ನೇ ಹಾಕಿ ಮಾಡೋದು. ರೈಸಿಗೆ ಮಾತ್ರ ಟೊಮೆಟೊ ಹಾಕಿ ಮಾಡ್ತೀನಿ. ಇನ್ನು ಚಪಾತಿ, ಈ ಥರ ಚಪಾತಿ ಅಥವಾ ದೋಸೆ, ಇಡ್ಲಿ, ಪಡ್ಡು ಈ ಥರ ತಿನ್ನೋದಕ್ಕೆ ಮಾತ್ರ ಹುಣಸೆಹಣ್ಣು ಹಾಕಿ ಮಾಡೋದು. ಅದರಲ್ಲಿ ಏನಂದರೆ ಸ್ವಲ್ಪ ಒಂದು ಇಂಚಷ್ಟು ನಾವು ಶುಂಠಿನ ಹಾಕ್ಬಿಟ್ವಿ ಅಂದರೆ ಅದ್ರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂಥರ ಮಸಾಲೆ ಸ್ಮೆಲ್ಲು, ಒಂಥರ ಹೋಟೆಲ್ ಶೈಲಿ, ಅಂದರೆ ಹೋಟೆಲಲ್ಲಿ ತಿಂತೀವಲ್ಲ ಚಟ್ನಿ ಟೇಸ್ಟು ಹಾಗೆ ಬರುತ್ತೆ. ಸೊ ಆ ಥರ ಮಾಡ್ತೀನಿ. ಆ ಥರ ಮಾಡಿದರೆ ತುಂಬ ಇಷ್ಟಪಟ್ಕೊಂಡು ತಿಂತಾರೆ ಈ ದೋಸೆ, ಚಪಾತಿ ಈ ಥರಕ್ಕೆಲ್ಲ. ಪ್ಲೇನಾಗಿ ಮಾಡಿದ್ವಿ ಅಂದರೆ ತಿನ್ನೋದಲ್ಲ, ಪ್ಲೇನಾಗಿ ಮಾಡಿದರೆ ಅದು ರೈಸಲ್ಲಿ ಊಟ ಮಾಡೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಒಂದೊಂದು ಟೈಮಲ್ಲಿ ಒಂದೊಂದು ಥರ ಮಾಡಬೇಕು ವೆರೈಟಿ. ಇವಾಗ ಈ ಥರ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಾಯಿ ಮನೆಯಲ್ಲೇ ಇತ್ತು, ಇವಾಗ ಅದನ್ನೆಲ್ಲ ಚೆನ್ನಾಗಿ ಎಬ್ಕೊಂಡು ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಚಟ್ನಿಗೆ ಜೋಡಿಸ್ಕೋಬೇಕು. ನಾನು ಜಾಸ್ತಿ ಏನೂ ಹಾಕೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕೋದಿಲ್ಲ. ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಖಾರ ಜಾಸ್ತಿ ಮಾಡೋಣ ಅಂದ್ಕೊಂಡು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಬೆಲ್ಲ ಹಾಕ್ತೀವಲ್ಲ, ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ. ಖಾರ ಖಾರ, ಮಸಾಲೆ ಟೇಸ್ಟು, ಆಮೇಲೆ ಹುಳಿ, ಸ್ವೀಟ್ನೆಸ್ಸು ಚೆನ್ನಾಗಿರುತ್ತೆ, ಒಂಥರ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ತಿದ್ದೀನಿ. ಮತ್ತು ಅಮ್ಮ ಇವಾಗ ಟೀ ಮಾಡೋಣವಾ ಅಂತ ಕೇಳಿದರು. ಇನ್ನೂ ಹಾಲು ಕೂಡ ತಂದಿರಲಿಲ್ಲಲ್ಲ, ಇವಾಗ ಹಾಲು ತರೋದಕ್ಕೆ ಹೋಗ್ತೀನಿ, ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಅಂದ್ಬಿಟ್ಟು ಅಮ್ಮ ಹೊರಗಡೆ ಹೋಗ್ತಾ ಇದ್ದಾರೆ. ನೋಡಿ, ನಾನು ಎಷ್ಟು ಹೇಳಿದ್ರು ಕೂಡ ಕೇಳೋದಿಲ್ಲ. ಅಮ್ಮ ಈಗ ಹೊರಗಡೆ ಹೋಗ್ಬಿಟ್ಟು ಅಂಗಳಕ್ಕೆಲ್ಲ ನೀರು ಹಾಕಿ ಅರಿಶಿನ ಕುಂಕುಮ ಹಚ್ಚೋದಕ್ಕೆ ಹೋಗಿದ್ದಾರೆ. ನಾನು ಆಮೇಲೆ ನೆಲ ಒರೆಸ್ಬಿಡ್ತೀನಿ, ಯಾಕಂದರೆ ಇಲ್ಲೆಲ್ಲ ಈ ಥರ ಹರಡ್ಕೊಂಡಿರೋದ್ರಿಂದ ಇವಾಗ ನೆಲ ಒರೆಸೋದು ಕೂಡ ಅಷ್ಟು ನನಗೆ ಅರ್ಧ ಬರ್ಧ ಅಂತ ಅನಿಸುತ್ತೆ. ಹಾಗಾಗಿ ಇದೆಲ್ಲ ಜೋಡಿಸಿಟ್ಕೊಂಡು ಆಮೇಲೆ ಪೂರ್ತಿ ನೀಟಾಗಿ ನೆಲ ಒರೆಸ್ಕೊಂಬಂದುಬಿಟ್ರೆ ಪೂಜೆ ಮಾಡೋದಕ್ಕೂ ಕೂಡ ಒಂಥರ ಚೆನ್ನಾಗಿರುತ್ತೆ. ನನಗೆ ಬೆಳಗಿನ ಜಾವನೇ ಪೂಜೆ ಆಗಬೇಕಂತ ತುಂಬ ಆಸೆ, ಬಟ್ ಏನು ಮಾಡೋದು, ನಮ್ಮ ಆಸೆ ಪಟ್ಟಂಗೆ ಆಗಬೇಕಲ್ಲ. ಈ ಕಡೆ ನಾನು ಪೂಜೆಗೆ ನಿಂತ್ಕೊಂಡೆ ಅಂದರೆ ಅಡುಗೆ ಕೆಲಸನೂ ಕೂಡ ಸ್ಲೋ ಆಗಿ ಆಗುತ್ತೆ. ಹಾಗಾಗಿ ಅಡುಗೆಗೆ ಏನೇನು ಬೇಕೋ ಪ್ರತಿಯೊಂದು ಕೂಡ ಜೋಡಿಸಿಟ್ಬಿಟ್ಟು ಹೋದೆ ಅಂದರೆ ಆಮೇಲೆ ನಿಧಾನಕ್ಕೆ ಪೂಜೆ ಎಲ್ಲ ಮಾಡಿಕೊಂಡು ಲಿಂಗ ಪೂಜೆ ಎಲ್ಲ ಮಾಡ್ಕೋತೀವಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ಬರ್ಬೋದು. ಇಲ್ಲ ಅಂತಂದರೆ ಲಿಂಗ ಪೂಜೆ ಮಾಡ್ಕೊಳಕ್ಕೂ ಆಗೋದಿಲ್ಲ, ಮಕ್ಕಳು ಸ್ವಲ್ಪ ಹಠ ಮಾಡ್ತಾ ಇರ್ತಾರೆ ಆ ಟೈಮಲ್ಲಿ. ಅದಕ್ಕೋಸ್ಕರ ಇವಾಗ ಇದು ಅಡುಗೆದೆಲ್ಲ ಮುಗಿಸ್ಬಿಟ್ಟೆ ಅಂದರೆ ಚಟ್ನಿ, ಪಲ್ಯ ಇದನ್ನು ಮುಗಿಸ್ಬಿಟ್ಟೆ ಅಂದರೆ ಅವ್ರಿಗೆ ಬಿಸಿ ಬಿಸಿಯಾಗಿ ದೋಸೆ ಹಾಕ್ಕೊಟ್ರೆ ಅವ್ರು ತಿಂತಾರೆ. ಅದಕ್ಕೋಸ್ಕರನೇ ಫಸ್ಟ್ ಈಗ ನಾನು ಚಟ್ನಿಗೆ ಏನು ಬೇಕೋ ಅದನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ತುಂಬ ಜನ ನೋಡ್ತಾ ಇದ್ದರೆ ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮ್ಗೆ ಏನು ಅನಿಸ್ತು ಅಂತಲೂ ಕೂಡ ನನಗೆ ಕಾಮೆಂಟ್ ಮಾಡಿ. ಕಾಮೆಂಟಿಗೆ ರಿಪ್ಲೈ ಮಾಡೋದು ಸ್ವಲ್ಪ ಲೇಟ್ ಆಗ್ಬೋದು, ಆದರೂ ಕೂಡ ಪ್ರತಿಯೊಂದು ಕಾಮೆಂಟ್ಸ್ಗೂ ಕೂಡ ನಾನು ರಿಪ್ಲೈ ಮಾಡ್ತೀನಿ. ಓಕೆನಾ? ಸ್ವಲ್ಪ ವೆಯ್ಟ್ ಮಾಡಿ ಆಯಿತಾ? ಯಾಕಂದರೆ ನನಗೇನಾದ್ರು ಒಂದು ಸ್ವಲ್ಪ ಕೆಲಸ ಇದ್ದೇ ಇರುತ್ತಲ್ಲ ಮನೆ ಅಂದಮೇಲೆ, ಹಾಗಾಗಿ ನಾನು ಜಾಸ್ತಿ ಫೋನ್ ಹಿಡ್ಕೊಳಲ್ಲ. ಏನಾದರೂ ವಿಡಿಯೋ ರೆಕಾರ್ಡಿಂಗ್ ಇದ್ದಾಗ ಮಾತ್ರ ಫೋನ್ ಯೂಸ್ ಮಾಡ್ತೀನಿ. ಅದು ಬಿಟ್ಟೆ ಅಂದರೆ ಈ ಥರ ಏನಾದರೂ ಎಡಿಟಿಂಗ್ ಇದ್ದರೆ, ವಾಯ್ಸ್ ಓವರ್ ಕೊಡೋದಿದ್ದರೆ ಅಷ್ಟಕ್ಕೆ ಮಾತ್ರ ಯೂಸ್ ಮಾಡ್ತೀನಿ. ಮತ್ತು ನಾನು ಫೋನ್ ತೊಗೊಳೋದು ನೈಟು ಇಲ್ಲಾಂದರೆ ಬೆಳಗ್ಗೆ ಟೈಮಲ್ಲಿ ತೊಗೋತೀನಿ ಫ್ರೀ ಇದ್ದಾಗ. ಅದನ್ನು ಬಿಟ್ಟರೆ ನಾನು ಮತ್ತೆ ಫೋನ್ ತೊಗೊಳಲ್ಲ. ಅದಕ್ಕೋಸ್ಕರ ಇವಾಗ ನಾನು ಸ್ನಾನಕ್ಕೆ ಹೋಗಿದ್ದೀನಿ. ಅಮ್ಮ ನೋಡಿ ಇಲ್ಲಿ ಆಲೂಗಡ್ಡೆ ಸಿಪ್ಪೆ ಎಲ್ಲ ತೆಗೆದು ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಜೋಡಿಸ್ತಾ ಇದ್ದಾರೆ. ಒಟ್ಟು ಸುಮ್ಮನೆ ಕುಂದ್ರಲ್ಲ ಅಂತಾರೆ ಅವರು. ಏನು ಮಾಡಬೇಡ ಅಂತೀವಿ ಅದನ್ನೇ ಮಾಡೋದು ಜಾಸ್ತಿ ನಮ್ಮಮ್ಮ. ನಾನು ಸ್ವಲ್ಪ ರೆಸ್ಟ್ ಮಾಡಮ್ಮ, ನೀನು ಮಾಡಬೇಡ ಅಂದರೂ ಕೂಡ ಕೇಳಲ್ಲ, ಹೇಳೋ ಮಾತನ್ನೇ ಕೇಳೋದಿಲ್ಲ. ನನಗೆ ನನ್ನ ಮಕ್ಕಳನ್ನ ಸುಧಾರಿಸೋದು ಒಂದು ಮಟ್ಟಿಗೆ ಸಾಧ್ಯ, ಬಟ್ ನಮ್ಮ ಅಮ್ಮನ ಸುಧಾರಿಸೋದು ನಮಗೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಳ್ಳಿ. ಯಾಕಂದರೆ ನನ್ನ ಮಕ್ಕಳು ಸ್ವಲ್ಪ ಗದ್ರಿದ್ರೆ ಆ ಕೆಲಸ ಮಾಡಬೇಡಿ ಅಂದರೆ ಮಾಡಲ್ಲ. ಬಟ್ ಅಮ್ಮ ಏನಂದರೆ ಕೆಲಸ ಮಾಡಬೇಡಮ್ಮ, ಸ್ವಲ್ಪ ರೆಸ್ಟ್ ಮಾಡಂದರೂ ಕೂಡ ಅವ್ರು ಕೇಳೋದೇ ಇಲ್ಲ. ಇಲ್ಲ ಆಯ್ತಾಯಿತು ಮಾಡಲ್ಲ ಅಂತ ಫಸ್ಟ್ ಹೇಳ್ತಾರೆ, ಅದಾದಮೇಲೆ ಮತ್ತೆ ಅದೇ ಕೆಲಸನೇ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಎಷ್ಟು ಹೇಳಿದ್ರು ಕೇಳಲ್ವಲ್ಲ ಅಂತ ಹೇಳ್ಬಿಟ್ಟು ಒಂದೊಂದು ಸಲ ಗದರ್ತೀನಿ. ಆಮೇಲೆ ಒಂಥರ ನನಗೆ ಬೇಜಾರಾಗ್ಬಿಡುತ್ತೆ. ಅವ್ರಿಗೇನಂದರೆ ಯಾವಾಗಲೂ ಕೂಡ ಕೆಲಸ ಮಾಡಿ ಮಾಡಿ ರೂಢಿ, ಜಾಸ್ತಿ ಅವರು ಈ ಥರ ಕೂರ್ತಾ ಇರೋದು ಅಥವಾ ರೆಸ್ಟ್ ಮಾಡೋದು ಹಂಗೆಲ್ಲ ಮಾಡ್ತಾ ಇರಲಿಲ್ಲ. ಇವಾಗ ಏನು ಅಮ್ಮಂಗೆ ಹುಷಾರು ತಪ್ಪಿತೋ, ಕೈ ನೋವೆಲ್ಲ ಸ್ಟಾರ್ಟ್ ಆಯಿತೋ, ಆವಾಗಿಂದ ಸ್ವಲ್ಪ ಜಾಸ್ತಿ ರೆಸ್ಟ್ ಮಾಡೋದು ಹಂಗೆಲ್ಲ ಮಾಡಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಅವ್ರಿಗೆಲ್ಲೋ ಒಂಥರ ಬೇಜಾರು ಅನಿಸ್ತಾ ಐತೆ. ಆದರೂ ಏನು ಮಾಡೋದು, ನಮ್ಗೆ ಸಂದರ್ಭ ಸಿಚುವೇಶನ್ಸ್ ಹೆಂಗಿರುತ್ತೋ ಹಾಗೆ ನಾವು ನಡ್ಕೊಂಡು ಹೋಗಲೇಬೇಕು. ಇವಾಗ ನಾವು ಸುಮ್ಮನೆ ಕೂರೋದಕ್ಕಾಗಲ್ಲ, ಕೆಲಸ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದರೆ ಆ ನೋವು ಕೂಡ ಕಡಿಮೆ ಆಗಲ್ಲ. ಇವಾಗ ಆಲ್ಮೋಸ್ಟ್ ನೋವು ಸ್ವಲ್ಪ ಕಡಿಮೆ ಆಗಿದೆ. ಜಾಸ್ತಿ ಕೆಲಸ ಮಾಡ್ದಂಗೆಲ್ಲ ಅದು ಮತ್ತೆ ಪೇನ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾನು ಏನಂತಂದರೆ, ಮಾಡ್ತಿದ್ದೀಯ ಕೆಲಸ ಮಾಡು, ಬಟ್ ಸ್ವಲ್ಪ ಮಾಡು, ಜಾಸ್ತಿ ಮಾಡಬೇಡ ಅಂತ ಹೇಳ್ತೀನಿ. ಬಟ್ ಆದರೂ ಕೂಡ ಕೇಳೋದಿಲ್ಲ. ಆಮೇಲೆ ಕೈ ನೋವು ಅಂತ ಹೇಳಿ ಕುತ್ಕೊಂಡ್ಬಿಡ್ತಾರೆ. ಆವಾಗ ಅಮ್ಮನ ನೋಡೋದೇ ಒಂಥರ ಬೇಜಾರಾಗ್ಬಿಡುತ್ತೆ ನನಗೆ. ಅದೇ ಒಂಥರ ಬೇಜಾರು, ಹೇಳೋ ಮಾತೇ ಕೇಳಲ್ಲ ನಮ್ಮಮ್ಮ, ಏನು ಮಾಡೋದು ಅಂತ ಅನಿಸುತ್ತೆ. ಆದರೂ ಅವ್ರಿಗೇನಂದರೆ ನನ್ನ ಮಗಳು ಒಬ್ಬಳೇ ಇದೆಲ್ಲ ಕೆಲಸ ಮಾಡ್ತಾಳೆ ಅನ್ನೋದೊಂದು. ಇನ್ನೊಂದೇನೆಂದರೆ ನಾನು ಮೊದಲಿಂದನೂ ಕೂಡ ನನಗೆ ಯಾವುದೇ ಕೆಲಸ ಮಾಡಿ ನನಗೆ ರೂಢಿನೇ ಇಲ್ಲ. ಇವಾಗ ಇದನ್ನೆಲ್ಲ ಕೆಲಸ ಮಾಡೋದ್ರಿಂದ ಅವ್ರಿಗೊಂಥರ ಬೇಜಾರು. ಮೊದಲೆಲ್ಲ ನಾನು ಈ ಥರ ಕೆಲಸ ಮಾಡಿಸೇ ಇಲ್ಲ, ಬಟ್ ಇವಾಗ ನನ್ನ ಮಗಳು ಒಬ್ಬಳೇ ಎಲ್ಲ ಮಾಡ್ಕೋತಾಳೆ, ಎಲ್ಲಿ ಸುಸ್ತಾಗಿಬಿಡ್ತಾಳೋ ಅಥವಾ ಎಲ್ಲಿ ಅವಳಿಗೆ ಜಾಸ್ತಿ ಪೇನ್ ಅನಿಸುತ್ತೋ ಅಥವಾ ನೋವಾಗುತ್ತೋ ಅಥವಾ ಅವ್ರಿಗೆ ಎಲ್ಲಿ ಸುಸ್ತಾಗ್ತಿದ್ದಾಳೋ ಆ ಥರ ಅವರಿಗೆ ಅಂತ ಅನಿಸುತ್ತೆ. ಬಟ್ ಏನು ಮಾಡೋದು, ಸಿಚುವೇಶನ್ ಹೆಂಗೆ ಬರುತ್ತೋ ನಾವು ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು. ಅದು ಅಮ್ಮನ ಹೃದಯ, ಏನು ಮಾಡೋದಕ್ಕಾಗಲ್ಲ. ಫೈನಲಿ ಈಗ ಪೂಜೆ ಕೂಡ ಆಯಿತು. ಸಿಂಪಲಾಗಿ ಪೂಜೆ ಮಾಡಿದೆ. ಪತ್ರಿ, ಆಮೇಲೆ ಹೂವು, ಗುಲಾಬಿ ಹೂವು, ಶಾವಂತಿಗೆ ಹೂವು, ನಮ್ಮ ಕಡೆ ಎಲ್ಲ ಶಾವಂತಿಗೆ ಅಂತೀವಿ, ಅದು ಸೇವಂತಿಗೆ ಹೂವು. ಅದನ್ನೆಲ್ಲ ಇಟ್ಟು ಇವತ್ತು ಪೂಜೆನ ಮಾಡಿದೆ ಸಿಂಪಲಾಗಿ. ಪೂಜೆ ಎಲ್ಲ ಮುಗಿಸಿದ ಮೇಲೆ ಈಗ ಮಕ್ಕಳಿಗೆ ದೋಸೆ ಹಾಕೋಣ ಅಂತ ಹೇಳ್ಬಿಟ್ಟು ದೋಸೆ ಹಂಚಿಟ್ಟಿದ್ದೀನಿ. ದೋಸೆ ಅದು ನೀಟಾಗಿ ಬರ್ತಾ ಇಲ್ಲ, ಅದಕ್ಕೋಸ್ಕರ ಇವಾಗ ಈರುಳ್ಳಿ ಹಚ್ಚಿ ಚೆನ್ನಾಗಿ ತಿಕ್ತಾ ಇದ್ದೀನಿ. ಒಂದು ನಿಮಿಷನಾದರೂ ಅಟ್ಲೀಸ್ಟು ಈ ಥರ ಚೆನ್ನಾಗಿ ಅದನ್ನ ಉಜ್ಜೋದ್ರಿಂದ ದೋಸೆ ಅನ್ನೋದು ನೀಟಾಗಿ ಎದ್ದೇಳುತ್ತೆ. ಕಬ್ಬಿಣದ ಹಂಚಿಗಾದರೂ ಹೀಗೆ ಮಾಡಿ ಒಂದೊಂದು ಸಲ ನಾನ್ ಸ್ಟಿಕ್ ಕೋಟೆಲ್ಲ ಹೋಗಿರುತ್ತಲ್ಲ, ಅವಾಗೂ ಕೂಡ ಇದೇ ಪ್ರಾಬ್ಲಮ್ ಬರುತ್ತೆ. ಅದು ದೋಸೆ ನಾವು ಎಷ್ಟು ಇದು ಮಾಡಿದರೂ ಕೂಡ ಅದು ಮೇಲೆ ಎದ್ದೇಳೋದೇ ಇಲ್ಲ. ಆವಾಗ ಈ ಥರ ಈರುಳ್ಳಿ ಹೆಚ್ಚಿ ತಿಕ್ಕೋದ್ರಿಂದ ಚೆನ್ನಾಗಿ ಬರುತ್ತೆ ದೋಸೆ. ಅಂದರೆ ಎಲ್ರಿಗೂ ಗೊತ್ತು ಕಾಮನಾಗಿ, ಆದರೂ ಈ ಟಿಪ್ನ ಹೇಳ್ತಾ ಇದ್ದೀನಿ, ಯಾರು ಬೇಜಾರಾಗಬೇಡಿ ಆಯಿತಾ. ಇವಾಗ ಇದನ್ನು ಚೆನ್ನಾಗಿ ತಿಕ್ಕಿದ್ದೀನಿ. ಇವಾಗ ದೋಸೆನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ಮಕ್ಳಿಗೆ ಫಸ್ಟು ದೋಸೆ ಹಾಕ್ಕೊಟ್ಬಿಡ್ತೀನಿ. ಮಕ್ಕಳಿಗೆ, ನಮ್ಮ ಮನೆಯವ್ರಿಗೆ, ಅಮ್ಮಂಗೆ ಈ ಥರ ಫಸ್ಟು ಅವರಿಗೆ ಟಿಫನೆಲ್ಲ ಮುಗಿಸ್ಬಿಟ್ಟು ಅದಾದಮೇಲೆ ನನಗೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಟಿಫನ್ ಮಾಡೋದಕ್ಕೆ ಕೂರ್ತೀನಿ. ನಾನು ಮಧ್ಯದಲ್ಲಿ ನಾನು ಕೂರೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ಕೆಲಸಗಳು ಇರ್ತವೆ, ಇತ್ಲಾಗೆ ಮಕ್ಕಳಿಗೆಲ್ಲ ರೆಡಿ ಮಾಡೋದಿರ್ತೈತಿ, ಆಮೇಲೆ ನಮ್ಮ ಮನೆಯವ್ರಿಗೆ ಟಿಫನ್ ಮಾಡೋದಿರುತ್ತೆ. ಹಾಗಾಗಿ ಅದನ್ನೆಲ್ಲ ಮಾಡಿಕೊಂಡು ನಾನು ಟಿಫನ್ ಮಾಡ್ಕೊತ ಕೂತ್ಕೋಬೇಕಂದ್ರೆ ನನಗೆ ಏನೋ ತಿನ್ನಬೇಕಂತ ಅನಿಸಲ್ಲ. ಹಾಗಾಗಿ ಫಸ್ಟು ಇದೆಲ್ಲ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ಒಂದು 10 ನಿಮಿಷ ಲೇಟಾದರೂ ಪರವಾಗಿಲ್ಲ, ನಿಧಾನಕ್ಕೆ ಸಮಾಧಾನವಾಗಿ ಕೂತ್ಕೊಂಡು ಟಿಫನ್ ಮಾಡ್ತೀನಿ. ಇವಾಗ ನನ್ನ ಮಗನಿಗೆ ಖಾರದ ಪುಡಿ ದೋಸೆ ಹಾಕ್ಕೊಡ್ತಾಯಿದ್ದೀನಿ. ಕಡ್ಲೆ ಪುಡಿನೂ ಮಾಡಿ ಇಟ್ಟಿದ್ದೀನಿ. ಅಂದ್ರೂ ಅವನು ಅಮ್ಮ ಖಾರದ ಪುಡಿ ದೋಸೆ ಹಾಕ್ಕೊಡಮ್ಮ ಅಂತ ಹೇಳಿ ಕೇಳ್ದ. ಅದಕ್ಕೋಸ್ಕರ ಈಗ ಖಾರದ ಪುಡಿ ಹಾಕ್ಬಿಟ್ಟು ದೋಸೆ ಮಾಡ್ತಾಯಿದ್ದೀನಿ. ಅವ್ನಿಗೆ ತುಂಬ ಫೇವ್ರೇಟ್ ಅಂದರೆ ಇದು ಖಾರದ ಪುಡಿ ದೋಸೆ. ಅದನ್ನು ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡಿದರೆ ತುಂಬ ಇಷ್ಟಪಟ್ಕೊಂಡು ತಿಂತಾನೆ. ನನ್ನ ಮಗಳಿಗೆ ಕಡ್ಲೆ ಪುಡಿ ಇರುತ್ತಲ್ಲ, ಅದನ್ನು ಹಾಕಿ ಮಾಡಿಕೊಡ್ಬೇಕು, ಅದನ್ನು ತುಂಬ ಇಷ್ಟಪಟ್ಕೊಂಡು ತಿಂತಾಳೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಇಷ್ಟ ನೋಡಿ. ಮಕ್ಕಳಲ್ಲೇ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಹಾಗೇನೆ ಜೀವನ ಆದರೂ ಅಷ್ಟೇ, ಒಬ್ರಿಗೆ ಇಷ್ಟ ಆಗಿರೋದು ಇನ್ನೊಬ್ರಿಗೆ ಇಷ್ಟ ಆಗಬೇಕಂತಂದಿಲ್ಲ, ಇನ್ನೊಬ್ರಿಗೆ ಇಷ್ಟ ಆಗಿರೋದು ಮತ್ತೊಬ್ರಿಗೆ ಇಷ್ಟ ಆಗುತ್ತೆ ಅಂತಂದು ಕೂಡ ಇಲ್ಲ. ಅವ್ರವ್ರ ಇಷ್ಟಗಳು, ಅವ್ರವ್ರ ಅಭಿಪ್ರಾಯ, ರುಚಿಗಳು ಬೇರೆ ಬೇರೆಯೇ. ಹಾಗೆ ಅವ್ರವ್ರ ವ್ಯಕ್ತಿತ್ವನೂ ಕೂಡ ಬೇರೆ ಬೇರೆ ಅಲ್ವಾ? ಸೊ ಒಬ್ಬರ ವ್ಯಕ್ತಿತ್ವದ ಬಗ್ಗೆ ಯಾರಾದರೂ ಮಾತಾಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ನನಗೆ ಅವಾಗ ಕೋಪ ಬರುತ್ತೆ. ಯಾಕಂದರೆ ಅವರು ವ್ಯಕ್ತಿತ್ವ ಥರನೇ ಇನ್ನೊಬ್ಬರ ವ್ಯಕ್ತಿತ್ವ ಇರಬೇಕು ಅಂತಂದು ಎಕ್ಸ್ಪೆಕ್ಟ್ ಮಾಡೋದು ತುಂಬ ತಪ್ಪು. ಅವರು ವ್ಯಕ್ತಿತ್ವನೇ ಬೇರೆ ಇರುತ್ತೆ. ಅವರು ಏನಂತಾರೆ, ಮೆಂಟಾಲಿಟಿನೇ ಬೇರೆ ಇರುತ್ತೆ, ಮೈಂಡ್ಸೆಟ್ ಅಲ್ವಾ. ಸೊ ಅವ್ರ ಥರನೇ ಇರಬೇಕು ಅನ್ನೋದು ತುಂಬ ತಪ್ಪು. ಹಾಗಾಗಿ ಅದನ್ನು ನಾನು ಒಪ್ಪೋದಿಲ್ಲ. ಯಾಕಂದರೆ ಕೆಲವೊಬ್ಬರು ಆ ಥರ ನನಗೆ ಮಾತಾಡಿರೋದು ಉಂಟು. ಹಾಗಾಗಿ ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೋ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು, ಶೇರ್ ಮಾಡಿಕೊಂಡೆ. ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಆಯಿತಾ. ಇವಾಗ ನಮ್ಮ ಮನೆಯವರು ನೀರು ತುಂಬ್ತಾಯಿದ್ರು, ಅದಕ್ಕೋಸ್ಕರ ಬಕೆಟೆಲ್ಲ ತೊಗೊಂಡೋಗಿ ಹೊರಗಡೆ ಇಕ್ತಾ ಇದ್ದೀನಿ. ನಾನು ಹೇಗಿದ್ರೂ ಕೆಲಸ ಮಾಡ್ತಾ ಇದ್ದೀನಲ್ಲ ಒಳಗಡೆ, ಅಂದರೆ ನನ್ನ ಮಕ್ಕಳಿಗೆಲ್ಲ ದೋಸೆ ಹಾಕ್ಕೊಡ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ನಮ್ಮ ಮನೆಯವ್ರಿಗೇ ಹೇಳಿದ್ದೀನಿ ನೀರು ತುಂಬಿಸೋದಕ್ಕೆ. ಅವರು ನೀರು ತುಂಬಿಸ್ತಾ ಇದ್ದಾರೆ. ನಾನು ಈ ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ನಮ್ಮ ಮನೆಯವ್ರಿಗಂತೂ ಫಸ್ಟು ಅವ್ರಿಗೆ ಟೀ ಬೇಕೇ ಬೇಕು. ಟೀ ಕುಡಿದ್ಮೇಲೆ ಅವ್ರು ಏನಾದರೂ ಊಟ, ಟಿಫನ್ ಈ ಥರ ಮಾಡ್ತಾರೆ. ಮತ್ತು ಕೆಲವೊಂದು ಸಲ ಟಿಫನ್ ಮಾಡಿದಾದ್ಮೇಲೂ ಕೂಡ ಟೀ ಕೇಳ್ತಾರೆ. ಅಷ್ಟೊಂದು ಇಷ್ಟಪಟ್ಕೊಂಡು ಕುಡಿತಾರೆ. ಏನಂದರೆ ಇದರಲ್ಲಿ ಸ್ವಲ್ಪ ಶುಂಠಿ ಜಜ್ಜಿ ಹಾಕ್ತೀವಿ, ಅವಾಗ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಹಸಿ ಶುಂಠಿ ಹಾಕಬೇಕು, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ನಾನು ಮಾಡೋದು ಕಲ್ತಿದ್ದು ಎಲ್ಲಿ ಅಂತಂದರೆ, ನಾವು ಶ್ರೀಶೈಲಕ್ಕೆ ಹೋಗ್ತೀವಲ್ವ, ಸೊ ನಾವು ಹೋಗುವಂಥ ದಾರೀಲಿ ಎಲ್ಲಿ ನೋಡಿದರೂ ಇದೇ ಟೀನೇ ಮಾಡೋದು. ಶುಂಠಿ ಹಾಕ್ಬಿಟ್ಟು ಟೀ ಮಾಡ್ತಾರೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಫೇವ್ರೆಟ್ ಟೀ. ನನಗೆ ಇವಾಗಲೂ ಕೂಡ ಅದನ್ನು ನೆನೆಸ್ಕೊಂಡ್ರೆ ತುಂಬ ಖುಷಿಯಾಗುತ್ತೆ, ಅಲ್ಲಿ ಹೋಗಿ ಕುಡಿಬೇಕಂತ ಅನಿಸುತ್ತೆ. ಎಲ್ಲಿ ಅಂದರೆ ಗುಂತ್ಕಲ್. ಸೊ ಗುಂತ್ಕಲಲ್ಲಿ ಟೀ ಮಾತ್ರ ನಿಜವಾಗ್ಲೂ ಸೂಪರಾಗಿರುತ್ತೆ. ಶುಂಠಿ ಎಲ್ಲ ಜಜ್ಜಾಕಿ ಮತ್ತು ಏನೇನು ಹಾಕಿರ್ತಾರೋ ಗೊತ್ತಿಲ್ಲ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಆಗಿರ್ಬೋದು ಅಥವಾ ಫ್ಲೇವರ್ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಟೀನ ನಾನು ತುಂಬ ಮಿಸ್ ಮಾಡ್ಕೋತೀನಿ, ತುಂಬ ಇಷ್ಟಪಡ್ತೀನಿ. ಹಾಗೆ ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನೀಗ ಟಿಫನ್ ಮಾಡೋದಕ್ಕೆ ಕೂತಿದ್ದೀನಿ. ಸೊ ನೋಡಿದ್ರಲ್ಲ, ಇವಾಗ ಟೈಮ್ ಎಷ್ಟು ಗೊತ್ತಾ? 10:30. 10:30ಯಲ್ಲಿ ನನ್ನ ಟಿಫನು ಈ ಥರ ಇರುತ್ತೆ ನನ್ನ ರುಟೀನು. ಕೆಲವೊಂದು ಸಲ ಹೀಗೂ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಇವತ್ತು ಈ ಥರ ಇದೆ, ನಾಳೆ ಮತ್ತೆ ಚೇಂಜ್ ಆಗ್ಬೋದು. ಸೊ ಅಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ keep watching my channel. Have a nice day friends. Bye.